ನಾನು ದಿವಂಗತ ಜೂಜೆ ಡಿಸೋಜ ಮತ್ತು ಮೇರಿ ಡಿಸೋಜೆಯವರ ಡಿಸೋಜ ರವರ ಮೊದಲನೇ ಸೊಸೆ. ಇವರು ನಮ್ಮ ಪತಿಯವರು ಲಾರೆನ್ಸ್ ಡಿಸೋಜ ಅಂತ. ಇವರು ನಮ್ಮ ದೊಡ್ಡ ನಾದ್ನಿ ವಿನ್ಸಿ ಡಿಸೋಜ ಅಂತ. ಇವರು ಮೂರನೇ ನಾದ್ನಿ ಸೆರಫಿನ್ ಡಿಸೋಜ ಅಂತ. ನಾವು ಜೋಗದ ಸಾಗರ ತಾಲೂಕಿನ ಜೋಗದ ರಾಣಿ ಫಾಲ್ಸ್ ಎಂಬ ಎಂಬಲ್ಲಿಂದ ಬಂದಿದ್ದೀವಿ. ನಾವು ಇಲ್ಲಿ ಜೋಗ ರಾಣಿ ಫಾಲ್ಸ್ ಎಂಬಲ್ಲಿ ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದ ಜಮೀನು ಮಾಡ್ಕೊಂಡಿದ್ವಿ. ಮತ್ತು ಅಡಿಕೆ ತೋಟ, ತೆಂಗಿನ ಮರ, ಬಾಳೆ ಗಿಡ ಇವುಗಳನ್ನು ಬೆಳೆಸ್ಕೊಂಡು ತುಂಬ ವರ್ಷ, ಮೆಣಸು, ಇನ್ನು ಬೆಲೆ ಬಾಳುವ ಮರಗಳನ್ನು ನಾವು ಬೆಳೆಸ್ಕೊಂಡು ಸುಖವಾಗಿ ಜೀವನವನ್ನು ನಡೆಸ್ತಾ ಇದ್ವಿ.
ಬಾಳೆ ಗಿಡ, ಮೆಣಸು, ಮಾವಿನ ಗಿಡ.
ಆದರೆ ಈ ಜಾಗವನ್ನು ನಮಗೆ ನಮ್ಮ ಮಾವ ಮಾವನವರಿಗೆ ಅರಣ್ಯ ಇಲಾಖೆಯ
ಆಗಿನ ಡಿ ಎಫ್
ಆಗಿನ ಡಿ ಎಫ್ ಆರ್ ಆದ ಅಡ್ಕುಳಿ ಸಾಹೇಬರವರು ಬಹುಮಾನವಾಗಿ ಕೊಟ್ಟಿದ್ರಂತೆ.
ಅಡ್ಕುಳಿ ಸಾಹೇಬ್.
ಆ ಜಾಗಕ್ಕೆ ಏನೇನು ದಾಖಲೆಗಳನ್ನು ಕೊಡಬೇಕು ಅಥವಾ ಕಂದಾಯ ಕಟ್ಟಬೇಕು, ಆಗಿನ ಕಾಲದಲ್ಲಿ ನಮ್ಮ ಮಾವನವ್ರು ಕಟ್ಟಿದ್ರು. ಈ ಜಾಗ ನಮ್ಮ ಪ್ರಕಾರ ಅರ್ಧ ಜಾಗ ಕಂದಾಯ ಇಲಾಖೆಗೆ, ಅರ್ಧ ಜಾಗ ಅರಣ್ಯ ಇಲಾಖೆಗೆ ಸೇರ್ಬೇಕಂತ ನಮ್ಮ ನಮ್ಮ ಗಮನದಲ್ಲಿತ್ತು. ಆದರೆ ಈ ಜಾಗ ಪ್ರವಾಸೋದ್ಯಮದವ್ರು ಬೇಕು ಅಂತ ಹೇಳಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಹತ್ರ ಬಂದು ಏಕಾಏಕಿ ಬಂದು ಕೇಳಿದರು. ಅವಾಗ ನಾವು ಅದಕ್ಕೆ ಒಪ್ಪಲಿಲ್ಲ. ಇದು ನಾವು ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿರೋ ಜಾಗ, ನಾವು ಇದೇ ಇದೇ ಕೃಷಿ ಎಲ್ಲ ಮಾಡಿಕೊಂಡು ನಮ್ಮ ಎಲ್ಲ ಜೀವನವನ್ನು ನಡೆಸ್ತಿದ್ವಿ, ನಮ್ಗೆ ಬೇರೆ ಯಾವುದೇ ಆಧಾರ ಇಲ್ಲ, ಇದೇ ಕೃಷಿ ಮಾಡಿಕೊಂಡೇ ನಮ್ಮ ಮಕ್ಕಳಿಗೆಲ್ಲ ಸಾಕ್ಕೊಳ್ತಿದ್ವಿ ಅಂತ ನಮ್ಮ ಅತ್ತೆ ಮತ್ತು ಮಾವ ಅತ್ತೆ ಹೇಳಿದರು. ಆದರೂ ಅವ್ರು ಕೇಳಲಿಲ್ಲ, ನಮಗೆ ಜಾಗ ಬೇಕೇ ಬೇಕು ಅಂತ ಹೇಳಿದರು. ಆಗ ನಾವು ಸಾಗರ ಕೋರ್ಟಿಗೆ ಹೋದ್ವಿ. ಸಾಗರ ಕೋರ್ಟಲ್ಲಿ ಒಂದು ಏಳೆಂಟು ವರ್ಷ ಅದ ಹೋರಾಟ ಮಾಡಿದ್ವಿ.
ಹೋರಾಟ
ಆ ಹೋರಾಟ ಮಾಡೋಕ್ಕಿಂತ ಮುಂಚೆನೇ ನಮ್ಮದು ಮೂರು ಎಕರೆ ಜಾಗನೂ ಅವರು ಡೆಮಾಲಿಷ್ ಮಾಡಿಬಿಟ್ಟಿದ್ರು. ಅಲ್ಲೂ ತುಂಬ ಐ ಐನೂರು ಸಾವಿರಗಟ್ಟಲೆ ಅಡಿಕೆ ಗಿಡಗಳಿದ್ವು. ನಮ್ಮ ಕಣ್ಣೆದುರಿಗೇನೆ ಅವರು ಅದನ್ನು ಡೆಮಾಲಿಷ್ ಮಾಡಿಬಿಟ್ರು. ಆದರೆ ಕೋರ್ಟಲ್ಲಿ ಸ್ಟೇ ಬಂತು, ಆಮೇಲೆ ಸ್ಟೇ ಸ್ಟೇ ಬಂತು. ಆಮೇಲೆ ಲಾಸ್ಟಿಗೆ ಎಷ್ಟು ವರ್ಷ, ಏಳೆಂಟು ವರ್ಷ ಅದರಲ್ಲೇ ಕಳೀತು. ಆಮೇಲೆ ಮತ್ತೆ ಅದು ಸರ್ಕಾರದ ಕಡೆಗೆ ಆಯಿತು. ಆಮೇಲೆ ನಾವೇನು ಮಾಡಿದ್ವಿ, ಇಲ್ಲೂ ನಮ್ಗೆ ಜಯ ಸಿಕ್ಕಿಲ್ಲ ಅಂತ ನಾವು ಹೈಕೋರ್ಟ್ ಮೊರೆ ಹೋದ್ವಿ. ಹೈಕೋರ್ಟ್ ಮೊರೆ ಎರಡು ಸಾವಿರದ ಹದಿನೈದಕ್ಕೆ ಹೋದ್ವಿ. ಹದಿನೈದರಲ್ಲಿ ಅವ್ರು ಏನು ಹೇಳಿದ್ರು ಅಂದರೆ, ಇದು ನಿಮ್ಮ ದಾಖಲೆಗಳೆಲ್ಲ ಸರಿ ಇದೆ, ಅದರಿಂದ ನಿಮಗೆ ನಾವು ಕೊಡ್ತೀವಿ, ನಿಮ್ಮ ಕಡೆನೇ ಆಗುತ್ತೆ ಅಂತ ಎಲ್ಲ ನಮ್ಗೆ ಭರವಸೆ ಕೊಟ್ಟು ಮತ್ತೆ ಪುನಃ ನಮಗೆ ಅಡಿಕೆ ಸಸಿ ಎಲ್ಲ ಹಾಕಲಿಕ್ಕೆ ಅವರು ಅವಕಾಶ ಮಾಡಿಕೊಟ್ರು. ನಾವು ಎಲ್ಲ ಅಡಿಕೆ ಸಸಿ ಹಾಕಿದ್ವಿ. ಅಲ್ಲಿ ಎರಡು ಮನೆ ಕಟ್ಕೊಂಡ್ವಿ. ಒಟ್ಟಿಗೆ ಆಗಿನ ಕಾಲ, ಹಿಂದಿನ ಕಾಲದಲ್ಲೂ ಇತ್ತು, ಕಾಲದಿಂದಲೂ ಇತ್ತು, ತುಂಬ ದನಗಳಿದ್ವು. ಆಮೇಲೆ ಆಮೇಲೆ ನಾ ಏನು ಮಾಡಿದ್ವು, ಲಾಸ್ಟು ನಾಳೆ ಡಿಸಿಷನ್ ಬರುತ್ತೆ ಅಂತ ಇವತ್ತಿಗೆ ನಮ್ಗೆ ಲಾಯರ್ ಏನು ಹೇಳಿದ್ರು ಅಂದರೆ, ನಾಳೆ ಕೋರ್ಟ್ ನಿಮ್ಮ ಕಡೆನೇ, ಲಾಯರ್ ನಾಗರಾಜ್ ಜೈನ್ ಅಂತ ಬೆಂಗಳೂರು ಹೈಕೋರ್ಟ್ ಲಾಯರ್ ಅವರು, ನಿಮ್ಮ ಕಡೆಗೆ ಆಗತ್ತೆ ಕೋರ್ಟು, ನಿಮ್ಮ ಕಡೆಗೆ ಆಗತ್ತೆ ಅಂದ್ರೆ ನಾವು ಏನೇನು ಬೇಕು ನಮ್ಮ ಕಡೆಯಿಂದ ಅವ್ರು ತಗೊಂಡ್ರು.
ಲಾಯರ್ ನಾಗರಾಜ್.
ಹೇಳಿದ್ರು ನಮಗೆ ಈ ಡಿಸಿಷನ್ನು ಗೌರ್ಮೆಂಟ್ ಕಡೆ ಆಗಿದೆ, ನಿಮ್ಗೆ ಏನೂ ಇಲ್ಲ ಇದರಲ್ಲಿ, ಅಷ್ಟು ನಿಮ್ಗೆ ಎಷ್ಟು ಜಾಗ ಇದೆ ಅಷ್ಟು ಅದು ಸರ್ಕಾರದ ಕಡೆ ಆಗಿದೆ ಅಂತ ಹೇಳಿದರು. ನಾವು ಏನು ಮಾಡಬೇಕು ಗೊತ್ತಾಗಿಲ್ಲ. ನಾವು ತುಂಬ ಬೇಜಾರು ಮಾಡಿಕೊಂಡು ಮತ್ತೆ ಅವರು ಲಾಯರಿಗೆ ಮೊರೆ ಹೋದ್ವಿ. ಅವ್ರು ಲಾಸ್ಟಿಗೆ ಮತ್ತೆ ಮೂವತ್ತ್ನಾಲ್ಕು ಗುಂಟೆನ ನಮಗೆ ಕೊಡ್ತೀವಂತ ಭರವಸೆ ಕೊಟ್ಟು ಸ್ಟೇ ಹಾಕಿದ್ರು. ಆಮೇಲೆ ಸ್ಟೇ ಹಾಕಿದ್ರು. ನಾವು ಆಯಿತು ಅಷ್ಟಾದ್ರೂ ನಮ್ಗೆ ಸಿಗುತ್ತಲ್ಲ, ಬೇರೆದೆಲ್ಲ ಹೋದರೆ ಹೋಗಲಿ ಅಂತ ನಾವು ಸಮಾಧಾನ ಮಾಡ್ಕೊಂಡಿದ್ವಿ. ಈಗ ಮೊನ್ನೆ ಜುಲೈ ಏಳನೇ ಏಳನೇ ಅಲ್ಲ ಹತ್ತನೇ ತಾರೀಕು ಒಂದು ಒಂದು ನೋಟಿಸ್ ಕೊಟ್ಟವರು, ನಿಮ್ಮ ಮನೇನ ಡೆಮಾಲಿಷ್ ಮಾಡ್ತೀವಿ ಅಂತ.
ಹದಿನೈದು.
ನಾವು ಲಾಯರಿಗೆ ಫೋನ್ ಮಾಡಿದೆ ನಾನು ಹದಿಮೂರನೇ ತಾರೀಕು ನಾನು ಮಾಡಿದೆ, ನೀವೇನು ಹೆದರಬೇಡಿ, ನಿಮಗೆ ಸ್ಟೇ ಇದೆ, ಅವ್ರು ಬಂದು ನಿಮಗೆ ಡೆಮಾಲಿಷ್ ಮಾಡಿದ್ರು ನೀವು ಪ್ರೊಟೆಸ್ಟ್ ಮಾಡಿ ಅಂತ ಹೇಳಿದ್ರು ಅವ್ರೆ. ಆದರೆ ನಮ್ಗೆ ಇಷ್ಟು ಹದಿನೆಂಟನೇ ತಾರೀಕು ಬಂದ್ಬಿಟ್ಟು ಅವರು ತುಂಬಾ ನಮ್ಗೆ ಗೊತ್ತು, ನಮಗೆ ನಾವು ಊಹೆ ಮಾಡಲಾರದಷ್ಟು ಇದನ್ನು ಇಲಾಖೆಗಳನ್ನು ಬೇರೆ ಬೇರೆ ಇಲಾಖೆಗಳನ್ನು ಕರ್ಕೊಂಡು ಬಂದು, ಪೊಲೀಸರನ್ನು ಕರ್ಕೊಂಡ್ಬಂದು ನಮ್ಮನ್ನೆಲ್ಲ ಒಳಗಾಕಿ ಏಕಾಏಕಿ
ಡಾಕ್ಟ್ರ್ ಡಾಕ್ಟ್ರ್ ಕರ್ಕೊಂಬಂದು.
ಎಲ್ಲರನ್ನು ಕರ್ಕೊಂಡ್ಬಂದು ಒಂದೇ ಸಮನೆ ಡೆಮಾಲಿಷ್ ಮಾಡಿಬಿಟ್ರು. ನಾನು ಅವಾಗ ಹದಿನೇಳನೇ ತಾರೀಕಿಗೆ ನಮ್ಮ ಲಾಯರಿಗೆ ಫೋನ್ ಮಾಡಿದೆ. ಅವರಂದ್ರು, ಇಲ್ಲಮ್ಮ ನಿಮ್ದು ಸ್ಟೇ ಇದೆ, ನೀವೇನೇ ಹೆದರ್ಬೇಡಿ, ಇನ್ನೂ ನಾನು ಶೋಕಾಸ್ ನೋಟಿಸ್ ಕೊಡ್ತೀನಿ ಅಂತ ಡಿ ಸಿಗೂ ಎ ಸಿಗೂ ಅವರು ಶೋಕಾಸ್ ನೋಟಿಸು ಕೊಟ್ಟರು. ನಾನು ನೀವೇ ತಗೊಂಡು ಕೊಡಿ, ಡಿ ಸಿ ಕೊಡಿ ಮತ್ತು ಎ ಸಿ ಕೊಡಿ ಅಂತ ಹೇಳಿದ್ರು. ನಾನು ಡಿ ಸಿಗೆ ನನ್ನ ಮೈ ನನ್ನ ನಾದಿನಿ ಮಗನಿಗೆ ಕಳಿಸ್ದೆ, ಅವರು ರಿಸಿಪ್ಟ್ ಕಾಪಿ ತೊಗೊಂಡು ಬಾ ಅಂತ ಹೇಳಿದೆ. ಆಮೇಲೆ ಅಲ್ಲಿ ಡಿ ಸಿ ಹೇಳಿದ್ರಂತೆ, ಹೌದು ಹದಿನೇಳನೇ ತಾರೀಕಿಗೆ ನನ್ನ ಮೇಲ್ ಬಂದಿದೆ ಅಂತ ಹೇಳಿದ್ರಂತೆ. ನಾನು ಇಲ್ಲಿ ಎ ಸಿ ಆಫೀಸ್ಗೆ ಹೋದರೆ ಅಲ್ಲಿ ಎ ಸಿ ಆಲ್ರೆಡಿ ನಮ್ಮ ಮನೆ ಹತ್ರ ಹೋಗಿದ್ರಂತೆ, ಅವ್ರು ನಮ್ಗೆ ತಿಳಿಸಿರ್ಲಿಲ್ಲ. ಮನೆಯಿಂದ ಫೋನ್ ಬರ್ತಾ ಇತ್ತು ನನಗೆ ಇಲ್ಲಿ ಬಂದಿದ್ದಾರೆ ಅಂತ. ಆದರೆ ನಮ್ಮ ಲಾಯರ್ ಹೇಳಿದ್ರು ನನಗೆ, ನೀನು ಈ ಕಾಪಿನ ಶೋಕಾಸ್ ನೋಟಿಸ್ ಮತ್ತು ಸ್ಟೇ ಆರ್ಡ್ರು ನನ್ನ ಹತ್ರ ಇತ್ತು, ಅವ್ರು ನಂಗೆ ಮೇಲ್ ಕಳಿಸಿದ್ರು. ಅದನ್ನು ತಗೊಂಡೋಗಿ ನಾನು ಎ ಸಿ ಆಫೀಸಿಗೆ ಕೊಟ್ಟರೆ ಅಲ್ಲಿ ಯಾರೋ ಅಸಿಸ್ಟೆಂಟ್ ಇದ್ರು, ಇಲ್ಲಮ್ಮ ನಮ್ಗೆ ತಗೊಳಕ್ಕಾಗಲ್ಲ, ಇಲ್ಲಿ ಸಾಹೇಬ್ರಿಲ್ಲ ಅಂದರು. ಇಲ್ಲ ನಾವು ತಗೊಳ್ಳೇಬೇಕು, ಇದು ಲಾಯರ್ ನೋಟಿಸು, ನೀವು ತಗೊಳ್ಳೇಬೇಕು ಅಂತ ಹೇಳಿದಾಗ ಕೇಸ್ ವರ್ಕರ್ ಬರಲಿ, ಅವ್ರು ಬಂದಾಗ ತಗೊಳ್ತಾರಂತೆ. ಅಷ್ಟರೊಳಗೆ ಜೋಗದಲ್ಲೆಲ್ಲ ಹೋಗಿ ಡೆಮಾಲಿಷ್ ಮಾಡ ಮಾಡ್ತಾನೆ ಇದ್ರು. ನಂಗೆ ನನಗೆ ಅಲ್ಲಿಂದ ಫೋನ್ ಬರ್ತಾ ಇದ್ರು, ಎಲ್ಲರೂ ಅಳ್ತಾ ಇದ್ರು, ಬಾಬಾ ಅದಕ್ಕೆ ಬೇಗ ಬನ್ನಿ ಬೇಗ ಬನ್ನಿ, ನಿಮ್ಮ ಹತ್ರ ಸ್ಟೇ ಆರ್ಡರ್ ಇದೆ ಅಂತಲ್ಲ ಬನ್ನಿ, ಅವರೆಲ್ಲ ನಮ್ಗೆ ಏನು ಕೇಳ್ತಾ ಇಲ್ಲ, ಇಲ್ಲಿ ತುಂಬಾ ಇಲಾಖೆ ತುಂಬಾ ವ್ಯಾನು ಆಟೋ ಎಲ್ಲ ಇಲಾಖೆಯವ್ರು ಬಂದಿದ್ದಾರೆ ಅಂತ. ನಾನು ಆಮೇಲೆ ಕೇಸ್ ವರ್ಕರಿಗೆ ಕೊಟ್ಟು ಹೋದೆ. ಹೋಗ್ಬಿಟ್ಟು ಎ ಸಿ ಇಲ್ಲಿ ಎ ಸಿ ಇಲ್ಲಿ ಅಂತ ನಾನು ಹುಡ್ಕೊಂಡು ಹೋದೆ. ಅಲ್ಲಿ ಎ ಸಿ ನಮ್ಮ ಮನೆ ಮುಂದೆನೇ ನಿಂತಿದ್ರು. ಅಲ್ಲಿ ಹೋದಾಗ ನನಗೆ ಒಂದು ಆರೋಗ್ಯ ಇಲಾಖೆಯವರು, ಕಂದಾಯ ಇಲಾಖೆಯವರು, ಪಟ್ಟಣ ಪಂಚಾಯತಿಯವರು, ಅರಣ್ಯ ಇಲಾಖೆಯವರು, ಮೆಸ್ಕಾಂನವರು, ಜೋಗ ನಿರ್ವಹಣಾ ಪ್ರಾಧಿಕಾರದವರು, ಕೆ ಪಿ ಸಿ ಅವರು, ಪ್ರಸ್ ಪ್ರವಾಸೋದ್ಯಮದವರು ಪ್ರವಾಸೋದ್ಯಮದವರು, ಹಿರಿಯ ನಾಗರಿಕ ಇಲಾಖೆಯವರು, ಇವರೆಲ್ಲ ಬಂದು ಎಲ್ಲರಿಗೂ ನಮ್ಮ ಮನೆ ಜನಕ್ಕೆಲ್ಲ ಮುತ್ತಿಗೆ ಹಾಕಿ ನಮ್ಮ ಅತ್ತೆ ತೊಂಬತ್ತೆರಡು ವರ್ಷ, ಅವ್ರ ಹೆಸರು ಮೇರಿ ಡಿಸೋಜ ಅಂತ. ಅವ್ರ ಸುತ್ತಮುತ್ತ ಒಂದು ಐವತ್ತು ಲೇಡಿ ಪೊಲೀಸು, ಹೊರಗಡೆ ಒಂದು ಐವತ್ತು ಲೇಡಿ ಪೊಲೀಸು. ನಾನು ಬಂದು ಎ ಸಿ ಹತ್ರ ಎಷ್ಟು ಬೇಡ್ಕೊಂಡೆ, ಸರ್ ನನ್ನ ಹತ್ರ ಸ್ಟೇ ಆರ್ಡರ್ ಇದೆ, ಸ್ಟಾಪ್ ಮಾಡಿ ಸರ್ ಮಾಡೋದನ್ನ, ನೀವು ಸ್ಟಾಪ್ ಮಾಡಿ, ನನ್ನ ಸ್ಟೇ ಇದೆ ಮತ್ತು ಶೋಕಾಸ್ ನೋಟಿಸ್ ಇದೆ ಅಂತ. ನನ್ನಲ್ಲಿರೋ ಇದನ್ನ ನೋಡಿದೆ, ಇದೇ ನಮ್ಮ ಹಳೇದು ಅಂತ ನನ್ನನ್ನು ತಳ್ಳಿಬಿಟ್ರು ಅವರು. ಮತ್ತೆ ನೋಡಿ ಸರ್ ಶೋಕಾಸ್ ನೋಟಿಸ್ ಇದೆ ನೋಡಿ, ಇದೇ ನೋಟಿಸ್ ಅಮ್ಮ ಅಂತ ಹೇಳಿ ನನಗೆ ತುಂಬಾ ಕಿರುಕುಳ. ಅಂದ್ರೆ ನಾನು ಗೂಡಾಕಿ ಅಲ್ಲಿ ನಮ್ಮ ನನ್ನ ಕಣ್ಣೆದುರಿಗೆನೆ ನಾನು ಬರೋ ಹೋಗೋದ್ರೊಳಗೆ ನಮ್ದು ನೂರಾರು ಅಡಿಕೆ ಎಕರೆ ಡೆಮಾಲಿಷ್ ಮಾಡಿಬಿಟ್ಟಿದ್ರು. ಮತ್ತೆ ಪಕ್ಕದಲ್ಲೇ ನಮ್ಮ ಮೈದ್ನನ ಮನೆ ಇತ್ತು, ಅವನ ಹೆಸರು ಅಂತೋನಿ ಅಂತ, ಅವನಲ್ಲಿದ್ದ. ಅವನೇನೋ ವ್ಯಾಪಾರಕ್ಕೆ ಹೋಗ ಹೋಗಿದ್ದ ಹೊರಗೆ. ಅವ್ನು ಬರೋದ್ರೊಳಗೆ ನನ್ನ ಕಣ್ಣೆದುರಿಗೆನೆ ಆ ಎರಡು ಮನೆ ಇತ್ತು ಅಕ್ಕಪಕ್ಕ, ಅದನ್ನ ಫುಲ್ ಡೆಮಾಲಿಷ್ ಮಾಡಿಬಿಟ್ರು. ಆಮೇಲೆ ನಮ್ಮ ಕೊಟ್ಟಿಗೆ ಇತ್ತು, ಅದನ್ನು ಅಲ್ಲಿ ನಾವು ಮಳೆಗಾಲಕ್ಕಂತ ಕಟ್ಟಿಗೆ ಇಡ್ತಾ ಇದ್ವಿ, ಮತ್ತು ಕೆಲವು ವಸ್ತುಗಳನ್ನ ಇಟ್ಟಿದ್ವಿ ಅಲ್ಲಿ, ಅದು ಫುಲ್ ಡೆಮಾಲಿಷ್ ಮಾಡಿದ್ರು. ಇವ್ರ ಮನೆಯಲ್ಲಿ ಇರುವಂಥ ಬೆಲೆ ಬಾಳೋ ವಸ್ತುಗಳಿದ್ವು, ಕಂಪ್ಯೂಟರ್ಸ್ ಇದ್ವು, ಆಮೇಲೆ ಕೆಲವು ಕೆಲವು ಚಿನ್ನಾಭರಣ ಇತ್ತು, ಸ್ವಲ್ಪ ಹಣ ಇತ್ತು. ಅದೆಲ್ಲ ನಮ್ಗೆ ತಕ್ಕೊಳ್ಳಿಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಕಣ್ಣು ಎದುರೆದುರಿಗೆ ನನಗೆ ಎಲ್ಲ ಡೆಮಾಲಿಷ್ ಮಾಡಿಬಿಟ್ರು. ನಾ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ನನಗೆ ಹೋಗಮ್ಮ ನೀನು ಒಳಗೆ, ಹೋಗಮ್ಮ ಒಳಗೆ ನೀನು ಅಂತ ನಂಗೆ ತುಂಬ ದುಡಿ ದೂಡಾಕ್ಬಿಟ್ರು.
ದೂರ.
ನಮ್ಮತ್ತೆ ಹಾರ್ಟ್ ಪೇಷಂಟು, ಅವ್ರು ಹೇಳಿದ್ರು ನನಗೆ, ನಿಮ್ಮ ಮನೆ ಬೀಳ್ಸಿಲ್ಲಮ್ಮ ಅಂತ ಹೇಳಿದ್ರು. ಹೌದಾ ಸರ್, ಯಾಕೆ ಅಂತ ಕೇಳಿದೆ ನಾನು. ಇಲ್ಲ, ಹದಿನೈದು ದಿವಸ ನಿಮ್ಗೆ ಟೈಮ್ ಕೊಟ್ಟಿದ್ದೀನಿ ನಾನು, ಅಲ್ಲೆಲ್ಲೋ ಒಂದ್ ಕಡೆ ಟೆಂಪ್ರರಿ ಕ್ವಾರ್ಟರ್ಸ್ ಕೊಟ್ಟಿದ್ದೀನಿ, ನೀವು ಏನ್ ಸರ್ ಈ ಮಳೆ, ಈ ಆ ದಿನ ಮಳೆ ಅಂದ್ರೆ ದಾಖಲೆ ಮಳೆ ಸರ್ ಅವತ್ತು. ಅವತ್ತು ಎಷ್ಟು ಮಳೆ ಅಂದ್ರೆ ಅಕ್ಕಪಕ್ಕ ಎಲ್ಲ ನೆರೆ ಬಂದಿತ್ತು. ಆಮೇಲೆ ಇದು ಡೆಂಗ್ಯೂನು ಇತ್ತು. ನಾನಂದೆ ಸರಿಗೆ, ಸರ್ ನೀನು ನಿಮ್ಮಮ್ಮ ಅಥವಾ ನಿಮ್ಮ ಅಕ್ಕ ಅಥವಾ ನಿಮ್ಮ ಹೆಂಡತಿ ಈ ಪೊಸಿಷನ್ ಇದ್ರೆ ಇದೇ ಥರ ಮಾಡ್ತಿದ್ರ ನೀವು? ನಾನು ತೊಂಬತ್ತೆರಡು ವರ್ಷದ ಅತ್ತೆಯನ್ನು ಕರ್ಕೊಂಡು ನಾನು ಹೇಗೆ ಹೋಗ್ಲಿ ಸರ್ ಈ ಮಳೆಯಲ್ಲಿ? ಮೂರು ತಿಂಗಳಾದ್ರೂ ಟೈಮ್ ಕೊಡಿ ಸರ್ ನನಗೆ ಅಂತ ಎಷ್ಟು ಅವ್ರ ಕಾಲಿಗೆ ಬಿದ್ದೆ ಸರ್, ಆದ್ರೂ ಕೇಳಲೇ ಇಲ್ಲ ಅವರು. ಶುರು ಮಾಡಿ ಕೆಲಸ ಶುರು ಮಾಡಿ ಎಲ್ಲ ಡೆಮಾಲಿಷ್ ಮಾಡಿ ಕಣ್ ಕಣ್ಣೆದ್ರಿಗೆನೆ ಫುಲ್ ಡೆಮಾಲಿಷ್ ಮಾಡಿಬಿಟ್ರು ಸರ್. ಈಗ ನೀವು ನಮಗೆ ಇದ್ರ ಬಗ್ಗೆ ನ್ಯಾಯ ಕೊಡಬೇಕು, ನಮ್ಗೆಲ್ಲೂ ನ್ಯಾಯ ಸಿಕ್ಕಿಲ್ಲ ಸರ್, ದಯಮಾಡಿ ತಾವುಗಳು ನ್ಯಾಯ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಸರ್, ಮತ್ತೆ ಅಡಿಕೆ ತೋಟದ ನೆಲ ಸಮೇತ ಬುಡ ಸಮೇತ ಕಿತ್ತಿದೆ. ಅಂದರೆ ಅಡಿಕೆ ತೋಟ ಏನು ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಗುರುತು ಸಿಗದ ಹಾಗೆ ಎಲ್ಲ ಡೆಮಾಲಿಷ್ ಮಾಡೋ ಅಡಿಕೆ ತೋಟದ ಬೇರುಗಳನ್ನು ತೆಗಿತಾರೆ ಅಂದರೆ ಅವ್ರು ಯಾವ ರೀತಿಯಲ್ಲಿ ಮಾಡಿರ್ಬೋದು ಅನ್ನೋಕ್ಕೆ ಒಂದು ಕಾರಣ ಉಂಟು ಸರ್ ಅವರಲ್ಲಿ. ಮತ್ತು ದನಗಳು ಇದು ಕೊಟ್ಟಿಗೆಗೆ ಬರ್ತವೆ, ಕೊಟ್ಟಿಗೆನೇ ಇಲ್ಲಲ್ಲ ಸರ್, ದನ ಕರುಗಳು ಎಲ್ಲಿ ಬರ್ತವೆ? ಮತ್ತು ನಮ್ಮದು ಟಾಯ್ಲೆಟಿಗೆ ಕನೆಕ್ಷನ್ ಇರುವ ಸರ್, ನೀರು ವಿದ್ಯುತ್ ಕನೆಕ್ಷನ್ ಮೋಟ್ ಇದು ಏನಂತಾರೆ ಮೀಟರ್ ಬೋರ್ಡ್, ಅದನ್ನು ಕಿತ್ಕೊಂಡು ಹೋಗಿದ್ದಾರೆ ಸರ್. ಕತ್ತಲಲ್ಲಿದ್ವಿ ನಾವು, ಅದನ್ನು ಬೇಡಿಕೆ ಹಗಲಿಗೆ ಕೊಡ್ತಾರೆ, ರಾತ್ರಿ ಕೊಡ್ತಾರೆ, ಹಗಲಿಗೆ ತೆಗಿತಾರೆ. ನಮ್ಮಮ್ಮ ಹಾರ್ಟ್ ಪೇಷಂಟ್, ಅವ್ರದ್ದು ಟ್ಯಾಬ್ಲೆಟ್ಸ್ ಎಲ್ಲ ಫ್ರಿಜ್ಜಲ್ಲಿ ಇಡ್ತೇವೆ ನಾವು. ಮತ್ತು ನಮಗೆ ಏನು ಯಾವ ರೀತಿಯಾದ ಪ್ರ ಒಂದು ಸೌಲಭ್ಯ ಇಲ್ಲದ ಹಾಗೆ ಮಾಡಿದ್ದಾರೆ ಸರ್ ಇವರು.
ಅಲ್ಲಿ ಸೌಲಭ್ಯ ಕೂಡ ತೆಗೆದಾಕಿದೆ. ಟಾಯ್ಲೆಟ್ ಹೋಗ್ಲಿಕ್ಕೆ ಕುಡಿಲಿಕ್ಕೆ ನೀರಿಲ್ಲ. ಧಾರಾಕಾರ ಮಳೆ ಬೀಳ್ತಿತ್ತು. ಆ ಮಳೆ ಮಳೆ ನೀರನ್ನು ಕಲೆಕ್ಟ್ ಮಾಡಿ ನಾವು ಉಪಯೋಗಿಸ್ತಾ ಇದ್ದೀವಿ ಸರ್. ಇಷ್ಟೆಲ್ಲ ಇದ್ದರೂ ಕೂಡ ಮತ್ತೆ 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 ನಮಗೆ ಈಗಲೂ ಕೂಡ ಕಿರುಕುಳ ಕೊಡ್ತೇವೆ. ಕರೆಂಟ್ ಹಾಕೋದು ತೆಗೆಯೋದು, ಅದು ಪಕ ಪಕ ಅಂತ ಕುಣಿತಾ ಇರ್ತದೆ ಕರೆಂಟು. ಎಲ್ಲೋ ನಮ್ಮದು ಫ್ರಿಜ್ ಇದು ಹಾಳಾದರೆ ನಮಗೆ ನಿಮಗೆ ಏನಾದರೂ ನ್ಯೂಸ್ ನೋಡೋಣ ಅಂತ ಟಿ ವಿ ಹಾಕ್ಕೊಂಡಿದ್ವಿ ಸರ್. ಅದು ಬುಟ್ಟಿ ಹಾಕಿದ್ವಿ, ಆ ಬುಟ್ಟಿನೂ ಇಲ್ಲ, ಅದು ಬುಟ್ಟಿನೂ ಕೂಡ ತೊಗೊಂಡೋಗಿ ನಾವು ಎಷ್ಟು ಹುಡುಕಾಡಿದ್ವಿ, ಸ್ವಲ್ಪ ಏನಾದರೂ ನ್ಯೂಸ್ ಆದರೂ ನೋಡೋಣ ಏನಾಗ್ತಿದೆ ಅಂತ. ಅದು ಕೂಡ ಬುಟ್ಟಿ ಕೂಡ ಇಲ್ಲ ಸರ್. ನಾವು ಹೇಗೆ ಬದುಕಬೇಕಂತ ಗೊತ್ತಾಗ್ತಾ ಇಲ್ಲ ಸರ್ ಈಗ.
ನಮ್ಮದು ಅವಿಭಕ್ತ ಕುಟುಂಬ. ಕೆಲವರು ಕೆಲಸದ ಸಲುವಾಗಿ ಹೊರಗೆಲ್ಲ ಹೋಗ್ತಾ ಇರ್ತಾರೆ, ಮತ್ತೆಲ್ಲ ಒಂದೇ ಕಡೆನೇ ಇರ್ತೀವಿ ನಾವು. ಹಾಗಾಗಿ ನಮ್ಮದು ದೊಡ್ಡ ಮನೆ, ಎರಡು ಮನೆ, ಒಂದು ಸಣ್ಣ ಹಳೆ ಮನೆ ಅಂತ ಸಾಕಲ್ಲ ಅಂತ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀವಿ ನಾವು. ಈಗ ನಾವು ಮತ್ತೊಂದು ಮನೇಲಿ ಇದ್ದೀವಿ. ಆವಾಗ ಅವತ್ತು ನಾವು ಕೆಲಸ ಇದು ವ್ಯಾಪಾರಕ್ಕಂತ ಹೋಗಿದ್ವಿ, ಬಟ್ಟೆ ವ್ಯಾಪಾರ ಮಾಡ್ತೀವಿ ನಾವು. ನಾನು ಕೂಲಿ ಕೆಲಸ ಮಾಡ್ತಿದ್ದೆ, ಸ್ವಲ್ಪ ಹೊಡೆತಾಗಿ ಕಾಲಿಗೆ ನಡಿಲಿಕ್ಕೆ ಆಗೋದಿಲ್ಲ, ಕೂಲಿ ಮಾಡೋಕ್ಕಾಗಲ್ಲ ನನಗೆ. ನಾನು ನನ್ನ ಹೆಂಡತಿ ಇಬ್ಬರು ಸೇರಿಕೊಂಡು ಕೂಲಿಗೆ ಇದು ವ್ಯಾಪಾರಕ್ಕೆ ಹೋಗ್ತೀವಿ, ಬಟ್ಟೆ ವ್ಯಾಪಾರಕ್ಕೆ. ಅವತ್ತಿನ ದಿನ ಆಗ ಜುಲೈ ಹದಿನೆಂಟನೇ ತಾರೀಕು ಅಲ್ಲಿ ಹೋಗಿ ಬರೋದ್ರೊಳಗೆ ಇಲ್ಲಿ ನಮ್ಮದು ಮನೆಯೆಲ್ಲ ಡೆಮಾಲಿಷ್ ಮಾಡಿದ್ರು. ಮತ್ತು ಇಲ್ಲಿ ಫೋನ್ ಮಾಡಿದ್ರು ಫೋನ್ ತಾಗಲ್ಲ, ನೆಟ್ವರ್ಕ್ ತಾಗಲ್ಲ, ರೀಚ್ ಆಗಲ್ಲ. ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ಎಲ್ಲ ನಮ್ಮದು ಮತ್ತೊಬ್ಬ ಸಣ್ಣ ಮಗ ಇದ್ದಾನೆ, ಒಂದನೇ ಕ್ಲಾಸು, ಇವ ಆರು ವರ್ಷದವನು. ಅವನಿಗೆಲ್ಲ ಕರ್ಕೊಂಡ್ಬಂದು ನೋಡಿದ್ಮೇಲೆ ಅಲ್ಲಿ ಏನಿಲ್ಲ. ಅದು ನೋಡಿಬಿಟ್ಟು ನಮಗೆ ಏನು ಮಾಡಬೇಕು, ಏನು ಹೇಳ್ಬೇಕು ಗೊತ್ತಾಗಿಲ್ಲ. ಅದರಲ್ಲಿ ನಮ್ಮದು ದಿನಸಿ ಸಾಮಾನು, ಪಾತ್ರೆ ಪಗಡೆ, ಹಾಸಿಗೆ, ಆ ಹುಡ್ಗಂದು ಬಟ್ಟೆ, ಒಂದು ಕೆಲವೊಂದು ಆಟದ ಸಾಮಾನುಗಳು ಎಲ್ಲ ಮನೇಲಿ ಇರೋಂಥದ್ದೆಲ್ಲ ಇದ್ವು. ಅಲ್ಲಿ ಬರೋದ್ರೊಳಗೆ ಯಾವುದೂ ಇಲ್ಲ, ನಮಗೆ ಊಟ ಇಲ್ಲ, ಹುಟ್ಟಿದ ಬಟ್ಟೆಲೇ ಇದ್ದೀವಿ ನಾವು ಅವತ್ತು ಇಡೀ ದಿನ. ಯಾರಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು, ಯಾರು ಕೇಳಬೇಕು, ಯಾರು ಕೇಳೋರಿಲ್ಲ. ಅಲ್ಲಿ ಮಳೆನೂ ಅದೇ ಥರ, ಅದು ದಾಖಲೆ ಮಳೆ ಇತ್ತು, ಎಲ್ಲ ಕಡೆ ರಜೆ ಕೊಟ್ಟಿದ್ದಾರೆ ಸುರಕ್ಷಿತವಾಗಿರಿ ಅಂತ ಹೇಳ್ಕೊಂಡು. ಆದರೆ ಅಂಥ ದಿನದಲ್ಲಿ ಇವ್ರು ಬಂದು ನಮಗೆ ಮಳೆ ನಿಲ್ಲಿಸಿ, ಕರೆಂಟ್ ತೆಗೆದು, ವಿದ್ಯುತ್ ತೆಗೆದು, ನೀರಿನ ಸಂಪರ್ಕ ತೆಗೆದು, ಆಮೇಲೆ ಅಮ್ಮಂದು ಮಾತ್ರೆ ಎಲ್ಲ ಫ್ರಿಜ್ಜಲ್ಲಿ ಇರ್ತದೆ ಸರ್, ಕೆಲವೊಂದು ಔಷಧಿಗಳು, ಅದು ಫ್ರಿಜ್ಜಿಂದ ತೆಗೆದುಬಿಟ್ಟು ಎಷ್ಟು ಕಿರುಕುಳ ಕೊಡಬೇಕು ಅಷ್ಟು ಕಿರುಕುಳ ಕೊಟ್ಟರು. ಅದಕ್ಕೆ ನಮಗೆ ಬೇಕಾಗಿರುವಂಥ ದಾಖಲೆಗಳು ತೋರಿಸಿದ್ರು ಕೂಡ ಅವ್ರು ಯಾವುದೇ ಅಕ್ಸೆಪ್ಟ್ ಮಾಡಲಿಲ್ಲ. ಅದು ಅಲ್ಲಿ ಕೋರ್ಟಿಂದ ಆದೇಶ ಇತ್ತು. ಆದೇಶ ಆಗಿದ್ದು ಮಾರ್ಚ್ ತಿಂಗಳಲ್ಲಿ ಇಪ್ಪತ್ನಾಲ್ಕು, ಹದಿನಾರು, ಹದಿಮೂರು ಏನೋ ಆಗಿದೆ ಸರ್, ಮಾರ್ಚ್ ತಿಂಗಳಲ್ಲಿ ಆಗಿದೆ ಸರ್. ಮಾರ್ಚ್ ತಿಂಗಳಲ್ಲಿ ಆಗಿದ್ದು ಆವಾಗಲೇ ಎ ಸಿಗೆ, ಡಿ ಸಿಗೆ, ವಿಧಾನಸೌಧ ಕಮಿಷನರಿಗೆ ಅಲ್ಲಿಗೂ ಹೋಗಿದೆ, ಅವರಿಗೆ ಮನವರಿಕೆಗೆ ಹೋಗಿದೆ ಕಾಪಿಗಳೆಲ್ಲ. ಅದೇ ಇವ್ರಿಗೆ ಕೇಳಿದ್ರೆ ನಮಗೆ ಬಂದಿಲ್ಲ, ನಮಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಅದು ಕೋರ್ಟ್ ಮುಖಾಂತರನೇ ಹೋಗಿದ್ದಾವೆ, ಆದ್ರೂ ಅದು ತೋರಿಸೋದು ನಮಗಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರು ಇಪ್ಪತ್ತನೇ ತಾರೀಕು ಆದೇಶ ಮಾಡಿದ್ದಾರೆ ಸರ್, ಜೂನ್ ಇಪ್ಪತ್ತನೇ ತಾರೀಕು. ಅದು ಆದೇಶ ಮಾಡಿಕೊಂಡು ಅವತ್ತು ಬಂದಿದ್ದಾರೆ, ಹದಿನೆಂಟಿಗೆ ಬಂದಿದ್ದಾರೆ. ನಮಗೆ ಏನು ಹೇಳಲಿಲ್ಲ, ಏನಿಲ್ಲ. ಮನೆ ತೆಗಿತಾರೆ, ಎಲ್ಲ ಗಾಳಿ ಸುದ್ದಿ ಸರ್. ಯಾರು ಅಧಿಕೃತವಾಗಿ ಬಂದು ಹೇಳಿದವ್ರು ಯಾರೂ ಇಲ್ಲ. ಅವ್ರು ತೆಗಿತಾರಂತೆ, ಇವ್ರು ತೆಗಿತಾರಂತೆ, ಮನೆ ತೆಗಿತಾರಂತ ಹೇಳ್ಕೊಂಡು ಇವೆಲ್ಲ ಏನು ವರ್ಷಗಟ್ಟಲೆಯಿಂದ ಹೇಳ್ತಾ ಬಂದರು.